ನಯಾ ಪೈಸೆಗ್ ಲಾಯಕ್ಕಿಲ್ದೇ ಇರೋ ಮನೆ ಕೆಲಸದವನು ಹೇಗೆ ಇಂಡಿಯಾದ ಟಾಪ್ ರಿಚೆಸ್ಟ್ ಬಿಸ್ನೆಸ್ ಮ್ಯಾನ್ ಆಗಿದ್ದು ಹೇಗೆ ಗೊತ್ತಾ?
ನಿಂತ್ಕೋ, ಸಣ್ ಸಣ್ ಕೆಲ್ಸಕ್ಕೂ ಕೂಡ ಗಂಟೆಗಟ್ಲೆ ಮಾಡ್ತ್ಯಾ.
ಮಾರ್ಕೆಟಲ್ಲಿ ತುಂಬ ರಶ್ ಇತ್ತು ಅತ್ತೆ, ಅದಕ್ಕೆ ಲೇಟ್ ಆಯ್ತು.
ನಿನ್ನ ನೋಡಕ್ಕೆ ಅಂತಾನೆ ಜನ ಸೇರಿದ್ರಾ? ನೀನು ದೊಡ್ಡ ಸೆಲೆಬ್ರಿಟಿ ಅಲ್ವಾ? ಅದೇನ್ ತಂದಿದ್ಯಾ ತೋರ್ಸು, ನಾನು ನೋಡ್ತೀನಿ. ಸರ್ಯಾಗ್ ಒಂದು ತರ್ಕಾರಿ ತಗೊಂಡ್ ಬರಕ್ಕಾಗಲ್ಲ, ಏನಕ್ ಯೂಸ್ ಇದ್ಯಾ? ನನ್ಗಂತೂ ಅರ್ಥ ಆಗಲ್ಲ.
ತರಕಾರಿ ಹಾಳಾಗಿದೆಯಾ ಅತ್ತೆ?
ಹಾಳಾಗಿರೋದು ನನ್ ತಲೆ, ಹೋಗು ಇಲ್ಲಿಂದ.
ತನ್ನ ತಂದೆಗೆ ಕೊಟ್ಟ ಮಾತಿಗೆ ಶ್ರೀಲೀಲಾ ಅಮೋಘನನ್ನ ಮದುವೆ ಮಾಡ್ಕೊಂಡಿದ್ಲು. ಆದ್ರೆ ಈ ಮದ್ವೆ ಸರೋಜಾಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಏನೋ ಕಾರಣ ಹುಡ್ಕೊಂಡು ಅಮೋಘನಿಗೆ ಅವಳು ಅವಮಾನ ಮಾಡ್ತಾನೆ ಇದ್ಲು. ಈ ಕಡೆ ಬಲವಂತದ ಮದ್ವೆ ಆಗಿದ್ರಿಂದ ಶ್ರೀಲೀಲಾಗೂ ಅವನ ಮೇಲೆ ಯಾವ ಫೀಲಿಂಗ್ ಕೂಡ ಇರ್ಲಿಲ್ಲ. ಹೆಸರಿಗೆ ಮಾತ್ರ ಅವರು ಗಂಡ ಹೆಂಡತಿ ಆಗಿದ್ರು. ಅದಕ್ಕೆ ಸರೋಜಾ ಅವರಿಬ್ಬರ ಮಧ್ಯೆ ಹೇಗಾದ್ರೂ ಮಾಡಿ ಡೈವರ್ಸ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ರು.
ಬೇಬಿ, ನಿಂಗ್ ಅವನು ನೋಡಿದ್ರೆ ಇಷ್ಟು ಸಿಟ್ಟಿದೆ ಅಂದ್ಮೇಲೆ ಯಾಕ್ ಸುಮ್ನಿರ್ತ್ಯಾ? ನಾನ್ ಹೇಳ್ದಾಗೆ ಡಿವೋರ್ಸ್ ಕೊಟ್ಬಿಡು. ಮದ್ವೆ ಆಗಿ 2 ವರ್ಷ ಆದ್ರೂನು ಏನು ಕೆಲ್ಸ ಮಾಡ್ದೇ ಇರೋ ಇವ್ನು ನಮ್ಮನೇಲಿ ಬಿಟ್ಟಿ ತಿನ್ಕೊಂಡ್ ಬಿದ್ದಿದಾನೆ.
ಅಮ್ಮ, ಎಷ್ಟು ಸಲ ಹೇಳಿದ್ದೀನಿ ನಿಂಗೆ, ಅವನಿಗೇನು ಹೇಳ್ಬೇಡ ಅಂತ. ಅವನೇನು ಮಾಡ್ತಿಲ್ಲ ಅಂತ ಗೊತ್ತು, ಆದ್ರೆ ನಾನ್ ಚೆನ್ನಾಗೇ ಇದ್ದೀನಲ್ಲ, ಅಷ್ಟ್ ಸಾಕು ನನ್ಗೆ. ಇನ್ಮುಂದೆ ಹೀಗೆಲ್ಲ ಮಾತಾಡ್ಬೇಡ.
ಸರಿ ಹೋಯ್ತು, ನೀನ್ ಮಾಡೋ ಈ ನಾಟಕಕ್ಕೆ ಅವನು ಹೀಗಾಗಿರೋದು. ಏನೋ ನೀನ್ ನಡೆಸ್ತಾ ಇರೋ ಕಂಪನಿ ಲಾಭದಲ್ಲಿದೆ, ಓಕೆ. ಇಲ್ಲ ಅಂದಿದ್ರೆ ನೀನು ಯಾವ್ದೋ ಕೆಲ್ಸ ಮಾಡ್ಕೊಂಡಿರ್ಬೇಕಾಗಿತ್ತು. ಆವಾಗ ನಿಮ್ಮನ್ನೆಲ್ಲ ಸಾಕಕ್ಕೆ ನಾನು ಕಷ್ಟ ಪಡ್ಬೇಕಾಗಿತ್ತು.
ಅಬ್ಬಾ, ಇವಾಗೇನ್ ಆಗಿಲ್ವಲ್ಲ, ಯಾವಾಗ್ಲೂ ಅದನ್ನೇ ಮಾತಾಡ್ತೀಯ. ಛೇ
ಅಂತ ಹೇಳಿ ಸಿಟ್ಟಿಂದ ಬೆಡ್ರೂಮ್ಗೆ ಹೋದ್ಲು.
ನೆಲ ಒರ್ಸದ್ಮೇಲೆ ಕಾಫಿ ಕೊಡು.
ಅದಕ್ಕೆ ಸರಿ ಅಂತಾನೆ ಅಮೋಘ.
ಹ್ಮ್.
ಏನು ಕೆಲ್ಸ ಇಲ್ದಿದ್ರಿಂದ ಶ್ರೀಲೀಲಾನು ಸೈಲೆಂಟ್ ಆಗ್ತಾಳೆ.
ಅಮೋಘ್,
ಹಾ
ಅಮ್ಮಂಗೆ ಕಾಫಿ ಕೊಟ್ಟು ಒಂದ್ಸಲ ಇಲ್ಲಿಗ್ ಬಾ.
ಹಾ ಅತ್ತೆ, ಕಾಫಿ.
ಏನ್ ಅರ್ಜೆಂಟು? ಕಾಫಿ ಹಾಳಾಗಿದ್ಯಾ?
ಅದು ಲೀಲಾ ಕರೆದ್ಲು.
ಕಾಫಿಗೆ ಇಷ್ಟ ಅರ್ಜೆಂಟ್ ಮಾಡ್ತಾ ಇದ್ಯಾ? ಇನ್ನು ಕೆಲ್ಸ ಏನಾದ್ರೂ ಇದ್ದಿದ್ರೆ ಅಷ್ಟೇ ಮತ್ತೆ.
ಅಮೋಘ್, ಬೇಗ ಬಾ.
ಇನ್ನು ಏನ್ ಮಾಡ್ತಿದ್ಯಾ? ಕೇಳ್ಸಲ್ವಾ? ಹೋಗು.
ಡೋರ್ ಹಾಕು. ಅದನ್ನು ಹೇಳ್ಬೇಕಾ ನಿಂಗೆ?
ಓ.
ಏನು, ಅಮ್ಮಂಗೆ ಕಾಫಿ ಮಾಡಿ ಇಂಪ್ರೆಸ್ ಮಾಡ್ತೀನಿ ಅಂತನಾ?
ಇಲ್ಲ, ಟ್ರೈ ಮಾಡಿದೆ.
ನೀನೇನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ. ಈ ತಿಂಗ್ಳು ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ನೀನಿಲ್ಲಿರೋದು ಬೇಡ. ನನ್ ಕಂಪ್ನಿಲೇ ನಿಂಗೆ ಕೆಲ್ಸ ಕೊಡಿಸ್ಬೋದು, ಆದ್ರೆ ಅದು ಆಬ್ಲಿಗೇಷನ್ ಆಗುತ್ತೆ. ನನ್ಗದು ಇಷ್ಟ ಇಲ್ಲ. ಟ್ಯಾಲೆಂಟಿಂದ ಜಾಬ್ ತಗೋ, ಆವಾಗ್ಲೇ ನನಗೂ ಖುಷಿ ಆಗೋದು. ಏನು ಅರ್ಥ ಆಯ್ತಾ?
ಹಾಂ,
ನಿಂಗೆ ಹೇಳ್ತಿರೋದು.
ಅರ್ಥ ಆಯ್ತು ಲೀಲಾ.
ಇವಾಗ ನನ್ ಜೊತೆ ಬಾ.
ಹ್ಞೂ.
ಕಂಪ್ನಿಲಿ ಮೀಟಿಂಗ್ ಇದ್ದಿದ್ರಿಂದ ಲೀಲಾನ ತನ್ನ ಹಳೆ ಬೈಕಲ್ಲಿ ಕರ್ಕೊಂಡು ಹೋಗ್ತಾನೆ ಅಮೋಘ. ಅದನ್ನ ನೋಡೋ ಬಾಲ,
ಹಲೋ ಲೀಲಾ, ಏನು ಇಷ್ಟೊಂದು ಲೇಟು?
ಕಂಪನಿ ಲಾಸ್ ಅಲ್ಲಿ ಇದ್ದಿದ್ರಿಂದ ಫಂಡಿಂಗ್ ಬೇಕು ಅಂತ ಶ್ರೀಲೀಲಾ ಟ್ರೈ ಮಾಡ್ತಿದ್ಲು. ಆಗ ಅವಳನ್ನ ಇಷ್ಟಪಡ್ತಿದ್ದ ಬಾಲ ಫಂಡಿಂಗ್ ಮಾಡೋದಕ್ಕೆ ಒಪ್ಕೊಂಡ.
So sorry Bala, it's my bad
ಅಂತ ಹೇಳ್ದಾಗ ಪಕ್ಕಾನೇ ಇದ್ದ ಅಮೋಘನನ್ನ ನೋಡಿ,
ಇವನ್ಯಾರು? ನಿನ್ ಡ್ರೈವರಾ?
ಇಲ್ಲ, ಹೀಸ್ my husband Amogh
ಅಂತ ಅಮೋಘನನ್ನ ಬಾಲಂಗೆ ಪರಿಚಯಿಸ್ತಾಳೆ. ಬಾಲ ಅಮೋಘನಿಗೆ ಶೇಕ್ ಹ್ಯಾಂಡ್ ಕೊಟ್ಟು,
ಹಲೋ.
ಓ ಸಾರಿ ಅಮೋಘ್, ನೀವೇನ್ ಮಾಡ್ತಿದ್ದೀರಾ? ನಿಮ್ ಬಿಸ್ನೆಸ್ ಏನು?
ಇಲ್ಲ ಬಾಲ, ಅವನ್ಗಿನ್ನೂ ಕೆಲ್ಸ ಸಿಕ್ಕಿಲ್ಲ, ಟ್ರೈ ಮಾಡ್ತಿದ್ದಾನೆ.
ಅದನ್ನ ಕೇಳಿದ ಬಾಲ ಶಾಕ್ ಆಗ್ತಾನೆ. ಅಮೋಘನಿಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ. ಆಗ ಬಾಲ,
ಇದು ಇನ್ನೂ ಒಳ್ಳೇದು, ಈ ಹುಡುಗಿನ ಪಟಾಯಿಸೋದು ಇನ್ನೂ ಈಸಿ
ಅಂತ ಮನ್ಸಲ್ಲೇ ಅನ್ಕೊಂಡು
ನಮ್ಮ ಕಂಪ್ನಿಲೇ ಒಂದು ಕೆಲಸ ಇದೆ, ಮಾಡ್ತೀಯಾ
ಅಂತ ಹೇಳ್ತಾನೆ. ಸಡನ್ ಆಗಿ ಬರೋ ಈ ಆಫರ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಇದ್ದಾಗ
ಅಫ್ಕೋರ್ಸ್ ಮಾಡ್ತಾನೆ.
ಟೆನ್ಷನ್ ಆಗ್ಬೇಡ, ಒಳ್ಳೆ ಕೆಲ್ಸನೇ
ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಬಾಲ. ಶ್ರೀಲೀಲಾ ಕೂಡ ಅವನ ಜೊತೆ ಕಂಪನಿ ಒಳಗ್ ಹೋಗ್ತಾಳೆ. ಅದೇ ವಿಷಯನ ಯೋಚನೆ ಮಾಡ್ತಾ ಮನೆಗ್ ಬರ್ತಾನೆ ಅಮೋಘ. ಅಮೋಘ ಯೋಚನೆ ಮಾಡ್ತಾ ಪಾತ್ರೆ ತೊಳಿಬೇಕಿದ್ರೆ ಸ್ಟವ್ ಮೇಲಿದ್ದ ಹಾಲು ಉಕ್ಕುತ್ತೆ. ಆಗ ಸರೋಜ ಅಲ್ಲಿಗೆ ಬಂದು ಅದನ್ನ ನೋಡಿ,
ಗಮ್ನ ಕೆಲ್ಸದ್ ಮೇಲ್ ಇದ್ಯಾ ನಿಂದು? ವೇಸ್ಟ್ ಮಾಡ್ತಿದ್ಯಲ್ಲ. ಲೀಲಾ ಬರೋ ಹೊತ್ತಾಯ್ತು, ಕಾಫಿ ರೆಡಿ ಮಾಡು.
ಸಾಯಂಕಾಲ ಮನೆಗ್ ಬರೋ ಶ್ರೀಲೀಲಾ,
ಏನಮ್ಮ, ಕಾಫಿ ಕುಡಿತ್ಯಾ?
ಏನು ಬೇಡ,
ಅಮೋಘನನ್ನ ನೋಡಿ,
ಸ್ವಲ್ಪ ಮಾತಾಡ್ಬೇಕು ಬಾ.
ಹ್ಞೂ.
ಏನಮ್ಮ, ಏನಾಯ್ತು? ಯಾಕಷ್ಟೊಂದ್ ಕೋಪ್ದಲ್ಲಿದ್ಯಾ? ಮತ್ತೇನಾದ್ರೂ ಮಾಡಿದ್ನಾ ಅವನು?
ಅದೇನಿಲ್ಲಮ್ಮ, ಆಫೀಸ್ ವಿಚಾರ.
ಸರಿ ಬಿಡು, ಆ ಕಾಫಿನ ಇಲ್ಕೊಡು.
ಹ್ಞೂ.
ಕೆಲ್ಸ ಬೇಕಾ ಅಂದಾಗ ಹೂ ಅನ್ನಕ್ಕೆ ಏನ್ ನಿನ್ಗೆ?
ಹಾಗಲ್ಲ ಲೀಲಾ.
ಮನೇಲಿ ಬಿದ್ಕೊಂಡು ಜೀವನ ಪೂರ್ತಿ ಕಳೀತೀನಿ ಅಂತ ಅನ್ಕೊಂಡಿದ್ಯಾ?
ಅವನಿನ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದು ನಂಗೆ ಇಷ್ಟ ಇಲ್ಲ. ಅದಲ್ಲದೆ ಅವನ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ಬೇಕಾ? ಅವ್ನ್ ಎಂಥ ಕನ್ನಿಂಗ್ ಅಂತ ನಿಂಗೆ ಗೊತ್ತಿಲ್ಲ.
ಒಂದ್ ಕೆಲ್ಸಕ್ ದಿಕ್ಕಿಲ್ದೆ ಇರೋ ನಿನಗೆ ಒಂದ್ ಕಂಪನಿ ನಡ್ಸೋದು ಎಷ್ಟು ಕಷ್ಟ ಅಂತ ನಿನಗ್ ಗೊತ್ತಾ? ಅದೆಲ್ಲ ನಿನಗ್ ಹೇಗ್ ಗೊತ್ತಾಗತ್ತೆ?
ಹಂಗಲ್ಲ ಲೀಲಾ.
ಅಂತ ಹೇಳ್ಬೇಕಾದ್ರೆ
ನನ್ನ ಕಂಪನಿ ರಸ್ತೆಗ್ ಬರ್ಬೇಕು ಅಂತ ಆಸೆನಾ ನಿಂದು? ನೀನು ಮೋಸ ಮಾಡ್ಬೋದು, ಅವನಲ್ಲ. ಅವನನ್ನ ನಂಬೋದು
ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ.
ಮಾಡ್ತೀನಿ, ನಾನು ಆ ಕೆಲಸನ ಮಾಡ್ತೀನಿ ಲೀಲಾ.
ಅಂತ ಹೇಳ್ತಿದ್ದ ಹಾಗೆ ಶ್ರೀಲೀಲಾ ವಾಪಸ್ ಬಂದು ಅಮೋಘನನ್ನ ತಪ್ಕೋತಾಳೆ. ತುಂಬಾ ವರ್ಷ ಆದ್ಮೇಲೆ ಶ್ರೀಲೀಲಾ ಅವನನ್ನ ತಪ್ಕೊಂಡಿದ್ರಿಂದ ಅಮೋಘ ಖುಷಿಯಾದ.
ನಾನಿವಾಗ್ಲೇ ಬಾಲಂಗ್ ಫೋನ್ ಮಾಡ್ತೀನಿ.
ಶ್ರೀಲೀಲಾ ಬಾಲನಿಗೆ ಇದನ್ನ ತಕ್ಷಣ ಹೇಳೋಣ ಅಂತ ಫೋನ್ ಮಾಡಿ,
Hi.
Hello Bala, sorry to trouble you. ನನ್ನ ಹಸ್ಬೆಂಡ್ ಕೆಲ್ಸದ ವಿಚಾರ ಮಾತಾಡ್ಬೇಕಿತ್ತು.
ಸರಿ, ನಾಳೆ ಆಫೀಸಿಗೆ ಬರಕ್ ಹೇಳು.
Thank you, thank you so much. Amogh, Bala ನಿಂಗೆ ಜಾಬ್ ಆಫರ್ ಮಾಡಕ್ಕೆ ರೆಡಿ ಇದ್ದಾರೆ. I am so happy for you.
ಅಂತ ಹೇಳ್ತಾ ಸಂತೋಷ ಪಡ್ತಾಳೆ ಲೀಲಾ. ಬಾಲ ಮೇಲೆ ಅವಳಿಗೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಫೋನ್ ಇಡೋ ಬಾಲನನ್ನ ನೋಡಿ ಮ್ಯಾನೇಜರ್,
ಏನು ಕೆಲಸ ಬೇರೆ ಕೊಡ್ತೀಯ ಇವಾಗ?
ನನಗೇನು ಹುಚ್ಚಿಡ್ದಿದೆ ಅಂತ ಅನ್ಕೊಂಡಿದ್ಯಾ ನೀನು? ಸಿಕ್ದವ್ರಿಗೆಲ್ಲ ಕೆಲಸ ಕೊಡೋಕ್ಕೆ ಛತ್ರ ನಡೆಸ್ತಾ ಇದ್ದೀನ ನಾನು.
ಮ್ಯಾನೇಜರ್ಗೆ ಅವನು ಏನ್ ಮಾತಾಡ್ತಾ ಇದ್ದಾನೆ ಅನ್ನೋದೇ ಅರ್ಥ ಆಗಲ್ಲ. ಸೈಲೆಂಟ್ ಆಗಿ ನೋಡ್ತಾ ನಿಲ್ತಾನೆ.
ಅವನೇ ನಮ್ಗೆ ಯೂಸ್ ಇಲ್ಲ ಸದ್ಯಕ್ಕೆ, ಶ್ಯೂರಿಟಿ ಅಂತ ಅನ್ಕೊಳ್ಳಿ ಅಷ್ಟೇ.
ಬಾಲ ಅದನ್ನ ಹೇಳ್ತಿದ್ದ ಹಾಗೆ ಮ್ಯಾನೇಜರ್ ನಗೋದಕ್ಕೆ ಶುರು ಮಾಡ್ತಾನೆ. ಮಾರನೇ ದಿನ ಅಮೋಘನನ್ನ ಕರ್ಕೊಂಡು ಬಾಲ ಆಫೀಸಿಗೆ ಬರ್ತಾಳೆ ಶ್ರೀಲೀಲಾ. ಇಂಟರ್ವ್ಯೂ ಬಗ್ಗೆ ಹೆದರ್ಕೊಳ್ದೆ ಧೈರ್ಯವಾಗಿ ಇರೋದಕ್ಕೆ ಹೇಳ್ತಾಳೆ.
All the best. ನಾನ್ ಬಾಲನ್ ನೋಡ್ಕೊಂಡ್ ಬರ್ತೀನಿ.
ಏನ್ ನಮ್ ಕಂಪ್ನಿ ಶೇರ್ಸ್ ಹಿಂಗ್ ಬೀಳ್ತಾ ಇದೆಯಲ್ಲ?
ನಂಗೂ ಅದೇ ಅರ್ಥ ಆಗ್ತಿಲ್ಲ. ನಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜಿ ಎಲ್ಲಿ ಫೇಲ್ ಆಗ್ತಿದೆ ಅಂತ ನನಗೂ ಗೊತ್ತಾಗ್ತಿಲ್ಲ.
Do something. ಇದು ಹಿಂಗೆ ಕಂಟಿನ್ಯೂ ಆದ್ರೆ ಇನ್ವೆಸ್ಟರ್ಗಳಿಗೆ ಮುಖ ಹೆಂಗ್ ತೋರ್ಸೋದು?
ಈ ಶೇರ್ಸ್ನ ಬಗ್ಗೆ ತಿಳ್ಕೊಂಡಿರೋ ಬಿಸ್ನೆಸ್ ಮ್ಯಾನ್ ಒಬ್ರು ನಂಗೆ ಗೊತ್ತು. ಅವ್ರನ್ನ ಕರೆಸಿ ಮಾತಾಡ್ತೀನಿ. I think he can help us.
Then do it now.
ಹಾ, ಓಕೆ.
ಹಾಯ್, ಏನ್ ಲೀಲಾ, ತುಂಬಾ ಟೆನ್ಷನಲ್ಲಿದ್ಯಾ?
ಹಾ, ಟೆನ್ಷನ್ನೇ. ನನ್ನ ಹಸ್ಬೆಂಡ್ಗೆ ನಿನ್ ಕಂಪ್ನಿಲಿ ಕೆಲ್ಸ ಸಿಗುತ್ತೋ ಇಲ್ವೋ ಅನ್ನೋದೇ ಟೆನ್ಷನ್.
ಓಹ್, ಅವನು ಇಂಟ್ರೆಸ್ಟೆಡಾ?
ಅವನ್ಗೆ ಆಪ್ಷನ್ ಎಲ್ಲಿದೆ?
ಸೊ ನಿನ್ ಹಸ್ಬೆಂಡ್ಗೆ ಈ ಕಂಪ್ನಿಲಿ ಕೆಲಸ ಸಿಕ್ಕಿದ್ರೆ ನೀನ್ ಹ್ಯಾಪಿನಾ?
Yeah, happy.
Then consider it is done.
ನನ್ನ ಹಸ್ಬೆಂಡ್ ಹೊರಗಡೆ ವೇಟ್ ಮಾಡ್ತಿದ್ದಾನೆ.
Sure, let's go.
ಲಾಬಿಲಿ ಇಂಟರ್ವ್ಯೂಗೆ ಅಂತ ವೇಟ್ ಮಾಡ್ತಿರೋ ಅಮೋಘನನ್ನ ನೋಡೋ ಬಾಲಾ ಕಂಪನಿ ಸಿಇಒ ಅಮೋಘನ ಹತ್ರ ಬಂದು,
ಸರ್, ನೀವೇನಿಲ್ಲಿ?
ಅಂದಾಗ ಎಲ್ರೂ ಶಾಕ್ ಆಗ್ತಾರೆ.
ಈ ಕಂಪ್ನಿ ಏನಾದ್ರೂ ಖರೀದಿ ಮಾಡ್ತೀರಾ?
ಆವಾಗ ಅಲ್ಲಿಗೆ ಬರೋ ಬಾಲ ಅದನ್ನ ನೋಡಿ,
ಎಕ್ಸ್ಕ್ಯೂಸ್ ಮೀ, ಅವನು ಯಾಕೆ ಕಂಪ್ನಿ ಖರೀದಿ ಮಾಡ್ತಾನೆ? ಹುಚ್ಚಿಡಿದ್ಯಾ ನಿನ್ಗೆ? ಅವನು ಕೆಲಸ ಕೇಳ್ಕೊಂಡು ಬಂದಿದ್ದಾನೆ.
ಹುಚ್ಚೋ ನಿಂಗೆ, ನಂಗಲ್ಲ.
ಅಂದಾಗ ಎಲ್ರೂ ಶಾಕ್ ಆಗಿ ನೋಡ್ತಾರೆ.
ಇವ್ರು ಯಾರು ಅಂತ ಗೊತ್ತಾ ನಿಂಗೆ?
ಅಂತ ಸೀರಿಯಸ್ ಆದ ಸಿಇಒ ಗಟ್ಟಿಯಾಗಿ ಗಂಭೀರವಾಗಿ ಮಾತಾಡೋದಕ್ಕೆ ಶಾಕ್ ಆದ ಬಾಲ.
ಅವನೇ ಲಕ್ಷಾಂತರ ಜನಕ್ಕೆ ಕೆಲಸ ಕೊಡ್ತಾನೆ. Arasu ಅವ್ರ ಬಗ್ಗೆ ನಿಂಗೇನ್ ಗೊತ್ತು? ಅವನಿಗೆ ಕೆಲ್ಸದ ಅವಶ್ಯಕತೆ ಏನಿದೆ? ಅವನ್ ಖರೀದಿ ಮಾಡದೇ ಇರೋ ಕಂಪ್ನಿನೇ ಇಲ್ಲ.
ಹೇ, ಯಾರನ್ನೋ ನೋಡಿ ಏನೋ ಅನ್ಕೋಬೇಡ.
ಸಾಹೇಬ್ರು ಎಲ್ಲಿಗೆ ಹೋದ್ರು?
ಅಮೋಘ್, ಅಮೋಘ್, ಅಮೋಘ್ ಎಲ್ಲಿದ್ಯಾ?
ಏನಾಯ್ತು? ಏನ್ ಮಾಡ್ದ ಇವಾಗ ಅವನು?
ಅಮೋಘ್ ಮನೆಗ್ ಬಂದಿಲ್ವಾ?
ಬಂದಿದಾನಲ್ಲ.
ಲೀಲಾ, ನೀನು ಇಷ್ಟಪಡೋ ಫ್ರೂಟ್ ಸಲಾಡ್.
ಇಂಟರ್ವ್ಯೂ ಅಟೆಂಡ್ ಮಾಡ್ದೆ ಇಲ್ಲಿಗೇನಕ್ ಬಂದೆ?
ಲೀಲಾ, ಅದು
ನಿಜ ಹೇಳು, ಕೆಲ್ಸ ಮಾಡ್ಬೇಕು ಅಂತ ಇದ್ಯಾ ಇಲ್ವಾ?
ಲೀಲಾ, ನಾವು ರೂಮಿಗೆ ಹೋಗಿ ಮಾತಾಡೋಣವಾ?
ನಿನಗೋಸ್ಕರ ಅಂತ ನನಗಿಷ್ಟ ಇಲ್ದೆ ಹೋದ್ರು ಆ ಬಾಲಂಗೆ ಜೋತ್ ಬಿದ್ದು ಜಾಬ್ ಹುಡ್ಕಿದ್ರೆ ಹೀಗ ಮಾಡೋದು ನೀನು?
ನೀನ್ ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ?
ಇಲ್ಲ, ಇವಾಗ್ಲೇ ಸರಿಯಾಗಿ ಅರ್ಥ ಆಗಿರೋದು. ಯಾಕ್ ಮನೇಲಿ ಬಿದ್ದು ಸಾಯ್ತ್ಯಾ ಅಂತ ಅರ್ಥ ಆಗಿದೆ ನನಗೆ. ಅಮ್ಮ ದಿನ ಎಷ್ಟು ಹೇಳಿದ್ರೂ ನಿನ್ ಮೇಲೆ ನಂಬಿಕೆ ಇಟ್ಟಿದ್ದೆ, ಆದ್ರೆ ಇದೆಲ್ಲ waste. You are fit for nothing, such a waste.
Leela.
I still can't believe this.
It's okay. ಕೆಲವೊಂದ್ಸಲ ಸ್ಟ್ರೆಸ್ಸಲ್ಲಿದ್ದಾಗ ಈ ಥರ ಮಿಸ್ಟೇಕ್ಸ್ ಆಗುತ್ತೆ.
But I don't agree with you. ಕರೆಕ್ಟಾಗಿ ಹೇಳ್ಬಲ್ಲೆ. ಅವನ್ ಕಣ್ಣೋಡಿನೇ ನಂಗೆ ಗೊತ್ತಾಗ್ಬಿಡ್ತು.
Let's discuss something else.
Cheers.
ಏನು? ಇವತ್ತೇನು ನೀನ್ ಇದನ್ ಮಾಡ್ತಿದ್ಯಾ?
ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಮಾಡ್ತಿದ್ದೆ ಅಮ್ಮ.
ನಾನ್ ಹೇಳ್ದಾಗೆ ಡಿವೋರ್ಸ್ ತಗೋ. ನಿನ್ ಟೆನ್ಷನ್ ಕಡ್ಮೆ ಆಗಕ್ಕೆ ಇದೇ ಲಾಸ್ಟ್ ಚಾನ್ಸ್.
ಅಮ್ಮ ಪ್ಲೀಸ್, ನೆಮ್ಮದಿಯಿಂದ ಅಡ್ಗೆ ಮಾಡಕ್ ಬಿಡ್ತೀಯೋ ಇಲ್ವೋ
ಅಂತ ಹೇಳಿದ್ಲು ಶ್ರೀಲೀಲಾ. ಅದೇ ಸಮಯಕ್ಕೆ ಕಿಚನ್ಗೆ ಅಮೋಘ ಬರ್ತಾನೆ. ಅವನಿಗೆ ಅವಳ ಜೊತೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ. ನಿಧಾನವಾಗಿ ಶ್ರೀಲೀಲಾ ಹತ್ರ ಹೆಜ್ಜೆ ಹಾಕೋ ಅಮೋಘ
ಲೀಲಾ, ನಿಂಗೊಂದು ವಿಷಯ ಹೇಳಬೇಕಿತ್ತು.
ಹೇಳು ಏನಂತ. ಏನಕ್ ಸುಮ್ನೆ ನಿಂತಿದ್ಯಾ?
ಏನಿಲ್ಲ, ನನಗೆ ಜಾಬ್ ಸಿಕ್ತು, ಇವತ್ತಿಂದಾನೇ ಜಾಯ್ನಿಂಗ್.
ವಾವ್, ಕೊನೆಗೂ ಒಳ್ಳೆ ನ್ಯೂಸ್ ಕೊಟ್ಟಿಯಲ್ಲ. ಈ ಮಾತ್ ಹೇಳಕ್ಕೆ ಅಷ್ಟೊಂದ್ ಯಾಕೆ ಹಿಂಜರಿತಿದ್ದೆ?
ನೀನು ಹೆಂಗ್ ರಿಯಾಕ್ಟ್ ಮಾಡ್ತೀಯ ಅಂತ ಗೊತ್ತಿಲ್ಲದೆ ಸುಮ್ಮನಿದ್ದೆ.
ನಾನ್ ಯಾಕ್ ಸಿಟ್ಟಾಗ್ಲಿ? ಮನೇಲೇ ಇದ್ರೆ ನಿನ್ಗೆ ಬೋರ್ ಆಗತ್ತೆ. ನಾನೇ ಈ ವಿಷಯನ ಹೇಳೋಣ ಅನ್ಕೊಂಡೆ, ಆದ್ರೆ ನೀನೇ ಅರ್ಥ ಮಾಡ್ಕೊಂಡೆ. ಏನ್ ಕೆಲ್ಸ
ಅಂತ ಶ್ರೀಲೀಲಾ ಕೇಳಿದಾಗ ಅಮೋಘ ಏನೋ ಹೇಳೋದಕ್ಕೆ ಹೊಟ್ರೆ ಸರೋಜ ಮಧ್ಯ ಬಾಯ ಹಾಕಿ
ಹಾ, ಇವ್ನಿಗೇನ್ ಕಮಿಷನರ್ ಕೆಲ್ಸ ಸಿಗತ್ತೇನು? ಯಾವ್ದೋ ಸೆಕ್ಯೂರಿಟಿ ಗಾರ್ಡು ರೋಡ್ ಸೈಡಲ್ ನಿಂತು ಪಾಂಪ್ಲೆಟ್ ಹಂಚೋ ಕೆಲ್ಸ ಸಿಕ್ಕಿದ್ರೆ ಹೆಚ್ಚು.
ಅಂತ ಹೇಳಿ ಅಮೋಘನಿಗೆ ಅವಮಾನ ಮಾಡ್ತಾಳೆ ಸರೋಜ. ಅಮೋಘನಿಗೆ ಕೋಪ ಬಂದ್ರು ಶ್ರೀಲೀಲಾ ಮುಂದೆ ಜಗಳ ಬೇಡ ಅಂತ ಸುಮ್ನಾಗ್ತಾನೆ.
ಅಬ್ಬಾ, ನೀನು ಸುಮ್ನಿರಮ್ಮ. ಇಷ್ಟು ದಿನ ಏನೂ ಮಾಡ್ತಿಲ್ಲ ಅಂತ ಬೈತಿದ್ದೆ, ಇವತ್ತು ಏನ್ ಕೆಲ್ಸ ಅಂತ ಬೈತಿದ್ಯಾ? ಆಯ್ತು, ನನ್ಗೆ ಆಫೀಸಿಗೆ ಟೈಮ್ ಆಯ್ತು. ಅಮೋಘ್, ನೀನೇನು ಅನ್ಕೋಬೇಡ. ಕಂಗ್ರಾಟ್ಸ್.
Thanks Leela
ಅಂತ ಹೇಳಿ ಶ್ರೀಲೀಲಾ ಅಲ್ಲಿಂದ ಹೊರಟೋಗ್ತಾಳೆ. ದೇಶದಲ್ಲೇ ಟಾಪ್ ಡಿಜಿಟಲ್ ಎಂಟರ್ಟೈನ್ಮೆಂಟ್ ಕಂಪನಿಯಾದ ಸ್ವಪ್ನಲೋಕ ಮೀಡಿಯಾಗೆ ಹೊಸ ಸಿಇಒ ಬರೋರಿದ್ರು. ಅಲ್ಲಿ ಎಲ್ರೂ ಕಾಯ್ತಿದ್ರು. ಆ ಹೊಸ ಸಿಇಒನ ಮಾತಾಡಿಸಿ ಹೊಸ ಟೈಅಪ್ ಗಳಿಗಂತ ಉದ್ಯಮಿಗಳು ಅಲ್ಲಿಗೆ ಬಂದಿದ್ರು. ಸಡನ್ ಆಗಿ ಅಲ್ಲಿಗೆ ಒಂದು ಲಕ್ಸುರಿ BMW car ಬರುತ್ತೆ. ಎಲ್ರೂ ಹೊಸ ಸಿಇಒ ಬಂದ್ರು ಅಂತ ಅನ್ಕೋತಾರೆ. ಆದ್ರೆ ಆ ಕಾರಿಂದ ಒಬ್ಳು ಸುಂದರವಾದ ಹುಡುಗಿ ಇಳಿತಾಳೆ. ಅವಳು ಸಿಇಒ ಅನ್ಕೊಂಡು ಅವಳಿಗೆ ಬೊಕ್ಕೆ ಕೊಡೋದಕ್ಕೆ ಹೋಗ್ತಾರೆ. ಆದ್ರೆ ಅವಳು ಅದನ್ನ ತಿರಸ್ಕರಿಸ್ತಾಳೆ
Welcome madam,
welcome madam.
Welcome madam, welcome.
welcome.
Welcome madam.
ಅಯ್ಯೋ ಸಾರಿ, ನೀವ್ ಅನ್ಕೊಂಡಿರೋ ವ್ಯಕ್ತಿ ನಾನಲ್ಲ. ನಾನು ಹೊಸ ಸಿಇಒಗೆ ಪರ್ಸನಲ್ ಅಸಿಸ್ಟೆಂಟ್. ನನ್ನ ಹೆಸರು ಜಾಸ್ಮಿನ್.
ಅಂತ ಹೇಳಿ ಆಫೀಸ್ ಒಳಗ್ ಹೋಗ್ತಾಳೆ. ಇವಳೇ ಇಷ್ಟೊಂದು ಕಾಸ್ಟ್ಲಿ ಕಾರಲ್ಲಿ ಬಂದಿದ್ರೆ ಇನ್ನು ಸಿಇಒ ಯಾವ ರೇಂಜ್ ಅಲ್ಲಿ ಬರಬಹುದು ಅಂತ ಎಲ್ರೂ ಕಾಯ್ತಿದ್ರು. ಆವಾಗ ಒಂದು ಹಳೆ ಸ್ಕೂಟರ್ ಅಲ್ಲಿ ಏನು ಆಡಂಬರ ಇಲ್ಲದೆ ಸಾಧಾರಣ ಬಟ್ಟೆ ಹಾಕೊಂಡಿರೋ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಅವನು ಆಫೀಸ್ ಒಳಗೆ ಹೋಗೋದಕ್ಕೆ ನೋಡಿದಾಗ ರಿಸೆಪ್ಷನಿಸ್ಟ್ ಶಿಲ್ಪ ಅವನನ್ನ ತಡೆದು
ಹಲೋ ಮಿಸ್ಟರ್, ಎಲ್ಲಿಗೆ?
ಹೇ ಮ್ಯಾಮ್, ನನ್ನ ಹೆಸರು ಅಮೋಘ್. ಪ್ಲೀಸ್ ಅಡ್ಡ ಬರಬೇಡಿ, ನಾನು ಒಳಗಡೆ ಹೋಗಬೇಕು.
ನೋಡಿ, ನಿನ್ನಂತವ್ರಿಗೆ ಇಲ್ಲಿ ಎಂಟ್ರಿ ಇಲ್ಲ. ನಿನಗ್ ಯಾರ್ ಹೇಳಿದ್ರು ಇಲ್ಲಿಗ್ ಬರಕ್ಕೆ?
ಅಂತ ರೇಗಿದ್ಲು.
ಮೇಡಮ್ ಪ್ಲೀಸ್, ನಾನು ಒಳಗಡೆ ಹೋಗಬೇಕು. ನಾನು ಇಲ್ಲೇ ಕೆಲಸ ಮಾಡೋದು.
ಪ್ಲೀಸ್, ಇದು ನನ್ನ ಫಸ್ಟ್ ಡೇ, ಲೇಟ್ ಆಗ್ತಿದೆ
ಅಂತ ಅಮೋಘ ರಿಕ್ವೆಸ್ಟ್ ಮಾಡ್ಕೊಂಡ.
ಓ ಹೌದಾ? ಏನ್ ಹೇಳ್ದೆ ಬಿಟ್ಟಿಸಿದ್ದ? ಸೆಕ್ಯೂರಿಟಿ ಕೆಲ್ಸನ ನಿಂದು? ಅವರಿಗೆಲ್ಲ ಆಫೀಸ್ ಬೇರೆ ಇದೆ, ಇಲ್ಲಿ ಅಲ್ಲ ನಿನ್ ಕೆಲ್ಸ. ಹೊಸ ಸಿಇಒ ಬರ್ತಾರಂತ ನಾವೆಲ್ಲ ಕಾಯ್ತಿದ್ರೆ ನಿಂದೊಂದು
ಅಂತ ಬೈದ್ಲು ಶಿಲ್ಪ.
ಹಲೋ ಮೇಡಮ್, ಈ ಕಂಪನಿಗೆ ಹೊಸದಾಗಿ ಸೇರಿರೋ ಆ CEO ನಾನೇ. ಅಡ್ಡ ಬರಬೇಡಿ, ಒಳಗೆ ಹೋಗಕ್ ಬಿಡಿ.
ಏನು, ನೀನು ಹೊಸ್ದಾಗ್ ಬಂದಿರೋ ಸಿಇಒನಾ? ಈ ದೇಶದ ಅತಿ ಶ್ರೀಮಂತ ಅಂತ ಹೇಳಿಲ್ವಲ್ಲ, ಪುಣ್ಯ ನೀನು ನಿನ್ನ ಅವತಾರ.
ಹೀಗೆ ಶಿಲ್ಪ ಕ್ಷುಲ್ಲಕವಾಗಿ ಮಾತಾಡ್ತಿದ್ಲು.
ಸಿಇಒ ಇದ್ರ ಅರ್ಥನಾದ್ರೂ ಗೊತ್ತಾ ನಿಂಗೆ?
ಅವಳ ಮಾತಿಗೆ ಏನ್ ಹೇಳಬೇಕು ಅಂತ ಅಮೋಘನಿಗೆ ತಿಳಿಲಿಲ್ಲ. ಅದೇ ಹೊತ್ತಿಗೆ ಜಾಸ್ಮಿನ್ ಅಲ್ಲಿಗೆ ಬಂದ್ಲು. ಅಮೋಘನನ್ನು ನೋಡಿ
Welcome sir.
Thank you.
ಎಷ್ಟೊತ್ತಾಯ್ತು sir ನೀವು ಬಂದು?
ಅಂತ ಹೇಳಿ ಅಮೋಘನಿಗೆ ಫ್ಲವರ್ ಬೊಕೆ ಕೊಟ್ಟು ಸ್ವಾಗತ ಮಾಡ್ತಾಳೆ. ಅಮೋಘ್ ಒಬ್ಬ ಬೀದಿ ಭಿಕಾರಿ ಅಂತ ಅನ್ಕೊಂಡ ಶಿಲ್ಪನ್ನ ಸಿಟ್ಟಿನಿಂದ ನೋಡ್ತಾ,
ಹೇ ಇಡಿಯಟ್, ಯಾರಂತ ಅಷ್ಟು ಗೊತ್ತಾಗಲ್ವಾ? ಇವ್ರೇ ಅಮೋಘ Arasu, ನಮ್ ಕಂಪ್ನಿಗ್ ಬಂದಿರೋ ಹೊಸ CEO
ಅಂತ ಬೈದ್ಲು. ಶಿಲ್ಪ ಮುಖದ ಮೇಲೆ ಭಯ ಇತ್ತು. ಅಮೋಘ ಕೂಡ ಅವಳನ್ನ ಸೀರಿಯಸ್ ಆಗಿ ನೋಡ್ತಾ ಇದ್ರೆ
I am sorry sir, ನೀವೇ ಸಿಇಒ ಅಂತ ತಿಳಿದೆ.
ನಿಮ್ ಹೆಸರು ಏನು ಅಂತ ತಿಳ್ಕೊಬೋದಾ?
ನನ್ನ ಹೆಸರು ಶಿಲ್ಪಾ.
ನೋಡು ಶಿಲ್ಪ, ಪರಿಚಯ ಇಲ್ಲದೆ ಇರೋರನ್ನ ಒಳಗಡೆ ಬಿಡಬೇಡಿ, ಅದು ನಿಮ್ ಕರ್ತವ್ಯ. ಆದ್ರೆ ಸ್ವಲ್ಪ ಮಾನವೀಯತೆಯಿಂದ ಮಾತಾಡೋದನ್ನ ಮರಿಬೇಡಿ. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡೋರ್ ಬಗ್ಗೆ ಹಗುರವಾಗಿ ಮಾತಾಡಬೇಡಿ. ಈ ಪ್ರಪಂಚದಲ್ಲಿ ಯಾವ ಕೆಲಸನೂ ಕಮ್ಮಿ ಅಲ್ಲ. ಕಮ್ಮಿ ಅಂದ್ರೆ ಬೇರೆಯವರನ್ನ ಕೀಳಾಗ್ ನೋಡೋದು. ನೀನ್ ತಪ್ಪಿದ್ರೂ ನಾನೇ ನಿನ್ ಕೆಲಸದಿಂದ ತೆಗಿಯಲ್ಲ. ಯಾಕಂದ್ರೆ ಹಾಗ್ ಮಾಡಿದ್ರೆ ನನಗೂ ನಿನಗೂ ಡಿಫ್ರೆನ್ಸ್ ಇರಲ್ಲ. ಆದ್ರೆ ಇನ್ಮುಂದೆ ಈ ತರ ತಪ್ಪಾಗದೇ ಇರೋ ತರ ನೋಡ್ಕೊಳ್ಳಿ
ಅಂತ ಶಿಲ್ಪಾಗೆ ಕ್ಲಾಸ್ ತಗೊಂಡ ಅಮೋಘ ಅವಮಾನ ಆದ್ ಕೂಡ್ಲೆ ಅವಳು
ಸಾರಿ ಸರ್, ನನ್ಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ
ಅಂತ ಹೇಳಿದ್ಲು. ಇದಾದ್ಮೇಲೆ ಎಲ್ರೂ ಫ್ಲವರ್ ಬೊಕ್ಕೆನ ಅವನಿಗೆ ಕೊಟ್ಟು ಅಭಿನಂದನೆ ತಿಳಿಸಿದ್ರು.
ಈ ಫ್ಲವರ್ ನಂಗ
ನಿಮ್ಗೆ ಅಂತ ಸರ್.
Thanks.
Welcome sir.
ಮರುದಿನ ಶ್ರೀಲೀಲಾ ತನ್ನ ಎಲ್ಲಾ ಮ್ಯಾನೇಜರ್ಗಳ ಜೊತೆ ಮೀಟಿಂಗ್ ಮಾಡ್ತಿದ್ಲು.
ನೋಡಿ, ಸ್ವಪ್ನಲೋಕ ಮೀಡಿಯಾಗೆ ಹೊಸ ಸಿಇಒ ಬಂದಿದ್ದಾರೆ ಅಂತ ಸುದ್ದಿ. ನಾನು ತುಂಬಾ ದಿನಗಳಿಂದ ಆ ಕಂಪ್ನಿ ಜೊತೆ ಟೈ ಅಪ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೆ, ಆದ್ರೆ ಅದು ಸಾಧ್ಯ ಆಗಿರ್ಲಿಲ್ಲ. ಇವಾಗ ಹೊಸ ಸಿಇಒಗೆ ನಮ್ ಪ್ರಪೋಸಲ್ ಇಂದ ಇಂಪ್ರೆಸ್ ಮಾಡಿ ಡೀಲ್ ಮಾಡ್ಕೋಬೇಕು. ಇದಕ್ಕೆ ನೀವೇನ್ ಹೇಳ್ತೀರಾ
ಅಂತ ಅವಳ ಮ್ಯಾನೇಜರ್ಸ್ಗೆ ಕೇಳಿದಾಗ ಅವರು ಸರಿ ಅಂತ ಹೇಳಿದ್ರು.
Tell me your opinions.
That's a good idea. Fresh approach better ಇರುತ್ತೆ.
ನಾನ್ ಹೇಳೋದೇನಂದ್ರೆ, ಈ ಡೀಲ್ಗೆ ನೀವೇ ಸ್ವಪ್ನಲೋಕ ಸಿಇಒನ ಭೇಟಿಯಾದ್ರೆ ಒಳ್ಳೇದು ಅನ್ಸುತ್ತೆ
ಅಂತ ಅವರು ಸಲಹೆ ಕೊಟ್ರು. ಇದಕ್ಕೆ ಶ್ರೀಲೀಲಾ ಕೂಡ ಒಪ್ಪಿದ್ಲು. ಅದೇ ಖುಷಿಲಿ ಸಾಯಂಕಾಲ ಶ್ರೀಲೀಲಾ ಮನೆಗ್ ಬರ್ತಾಳೆ.
ಅಮ್ಮ, ಅಮೋಘ್ ಇನ್ನೂ ಬಂದಿಲ್ವಾ?
ಇನ್ನೂ ಬಂದಿಲ್ಲ. ಏನ್ ಘನ ಕಾರ್ಯ ಮಾಡ್ತಾ ಇದಾನೋ.
ಆವಾಗ ಅಮೋಘ ಮನೆಗ್ ಬರ್ತಾನೆ.
ನೀನ್ ಹೇಳ್ತಿದ್ದಂಗೆ ಬಂದ ನೋಡು.
ಆ ಡಕೋಟಾ ಎಕ್ಸ್‌ಪ್ರೆಸ್ ಬಂತು ಅಂದ್ರೆ ನಿನ್ ಗಂಡನೇ ಬಂದಿರ್ಬೇಕು.
ನಿನ್ಗೆ ಸ್ವಲ್ಪನೂ ಕರುಣೆನೇ ಇಲ್ವಾಮ್ಮ? How was your first day?
Yeah, it's good.
Security ಜಾಬ್ಗೇನೆ ಇಷ್ಟು ಮಾತು, ಇನ್ನು CEO ಆಗಿದ್ರೆ ಮುಗ್ದೇ ಹೋಗಿತ್ತು.
ಆಫೀಸಲ್ಲಿ ನಡೆದಿದ್ದನ್ನ ಅಮೋಘನಿಗೆ ಹೇಳೋಣ ಅನ್ಕೊಂಡ ಶ್ರೀಲೀಲಾ ಅವನಿಗೆ ಅರ್ಥ ಆಗಲ್ಲ ಅಂತ ಸುಮ್ನಾದ್ಲು. ಅಮೋಘ ಕೂಡ ತಾನು CEO ಅನ್ನೋದನ್ನ ಅವಳಿಂದ ಮುಚ್ಚಿಡ್ತಾನೆ.
ಅಮ್ಮ ಹೇಳಿದಕ್ಕೆ ಬೇಜಾರ್ ಮಾಡ್ಕೋಬೇಡ. ಕೆಲ್ಸ ಚೆನ್ನಾಗಾಯ್ತಾ?
ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಕಷ್ಟ ಆಗೇ ಆಗುತ್ತೆ, ತೊಂದರೆ ಇಲ್ಲ.
ಇನ್ಫ್ಯಾಕ್ಟ್ ಸ್ವಪ್ನಲೋಕ CEO ಕೂಡ ಇವಾಗ್ಲೇ ಜಾಯಿನ್ ಆಗಿದ್ದಾರೆ ಅಂತೆ, ಫಸ್ಟ್ ಡೇ ಅಲ್ವಾ?
ನಿಂಗೆ ಅವ್ನು ಗೊತ್ತಾ?
ಇಲ್ಲ, ಆದ್ರೆ ಆದಷ್ಟು ಬೇಗ ಪರಿಚಯ ಮಾಡ್ಕೋಬೇಕು.
ಯಾಕೆ?
ಯಾಕಂದ್ರೆ ಮುಂಚೆ ಆಗದೆ ಇದ್ದ ಡೀಲನ್ನ ಈ ಹೊಸ CEO ಜೊತೆ ಮಾಡ್ಕೊಂಡ್ರೆ ನಮ್ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓ ಎಸ್.
ಮರುದಿನ ಶ್ರೀಲೀಲಾ ಸ್ವಪ್ನಲೋಕ ಮೀಡಿಯಾ ಆಫೀಸ್ಗೆ ಹೋಗ್ತಾಳೆ. ಅಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡ್ತಿರೋ ಶಿಲ್ಪಾಗೆ ತನ್ನ ಇಂಟ್ರೊಡಕ್ಷನ್ ಮಾಡ್ಕೋತಾಳೆ.
ಎಕ್ಸ್ಕ್ಯೂಸ್ ಮೀ, ನನ್ನ ಹೆಸರು ಶ್ರೀಲೀಲಾ. ನಾನು ಸಿಲ್ವರ್ ಸ್ಕ್ರೀನ್ ಕಂಪನಿ MD. ನಿಮ್ CEO ಜೊತೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ, ಅವ್ರಿಗೆ ಹೇಳ್ತೀರಾ? Sure ma'am
ಅಂತ ಹೇಳಿ ಜಾಸ್ಮಿನ್ಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾಳೆ Shilpa.
Hello
hello madam, CEO sir ಜೊತೆ ಮೀಟಿಂಗ್ಗೆ ಸಿಲ್ವರ್ ಸ್ಕ್ರೀನ್ ಕಂಪನಿಯಿಂದ ಶ್ರೀಲೀಲಾ ಅವ್ರು ಬಂದಿದ್ದಾರೆ.
ಇದಕ್ಕೆ ಜಾಸ್ಮಿನ್,
ಓಕೆ, ನಾನು ಸರ್ ಸ್ಕೆಡ್ಯೂಲ್ ನೋಡಿ ಇನ್ಫಾರ್ಮ್ ಮಾಡ್ತೀನಿ, ಓಕೆನಾ? ವೆಯ್ಟ್ ಮಾಡಕ್ ಹೇಳಿ.
ನಾನು ವೇಟ್ ಮಾಡ್ತೀನಿ. Okay ma'am.
Wait ಮಾಡೋದಕ್ಕೆ ಶ್ರೀಲೀಲಾ ಹತ್ರನೇ ಇದ್ದ ಸೋಫಾ ಮೇಲೆ ಕೂತ್ಕೋತಾಳೆ.
Excuse me. Hi, I am Jasmine. Glad to meet you.
Okay.
ತನ್ನ ಕ್ಯಾಬಿನ್ ನಲ್ಲಿ ಕೆಲಸ ಮಾಡ್ತಿದ್ದ ಅಮೋಘನ ಕಣ್ಣು ಅಲ್ಲಿದ್ದ CCTV ಮೇಲೆ ಬೀಳುತ್ತೆ. ಲಾಬಿಲಿ ವೇಟ್ ಮಾಡ್ತಿದ್ದ ಶ್ರೀಲೀಲಾನ ನೋಡಿ ಅಮೋಘ ಶಾಕ್ ಆಗ್ತಾನೆ.
ಲೀಲಾ ಇಲ್ಲೇನ್ ಮಾಡ್ತಿದ್ದಾಳೆ?
ಅವನು CEO ಅನ್ನೋ ವಿಷಯ ಶ್ರೀಲೀಲಾಗೆ ಗೊತ್ತಾ ಅಂತ ಅವನು ಟೆನ್ಷನ್ ಮಾಡ್ಕೊಂಡ. ತಕ್ಷಣ ಜಾಸ್ಮಿನ್ಗೆ ಫೋನ್ ಮಾಡಿ ತನ್ನ ಕ್ಯಾಬಿನ್ಗೆ ಬರೋಕ್ ಹೇಳ್ತಾನೆ.
One minute.
Hello Jasmine, come to my cabin.
Okay sir. Sir ಕರೀತಾ ಇದ್ದಾರೆ.
ಇದನ್ನೇನು ತಿಳಿದೇ ಇರೋ ಜಾಸ್ಮಿನ್ ಕ್ಯಾಬಿನ್ ಒಳಗೆ ಬರ್ತಾಳೆ.
ಅದು ರಿಸೆಪ್ಷನಲ್ಲಿ ಕೂತಿರೋ ಲೇಡಿ ಯಾರು?
ಅವರು ಸಿಲ್ವರ್ ಸ್ಕ್ರೀನ್ ಮೀಡಿಯಾದ MD sir. ನಮ್ಮ ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಳ್ಳೋಕೆ ಅಂತ ಬಂದಿದ್ದಾರೆ. ಅದಕ್ಕೆ ಪ್ರಪೋಸಲ್ ಕೂಡ ತಗೊಂಡ್ ಬಂದಿದ್ದಾರೆ. ನಿಮ್ಮ ಅಪಾಯಿಂಟ್ಮೆಂಟ್ ಕೂಡ ಇದೆ. ನೀವು ಓಕೆ ಅಂದ್ರೆ ಕರಿತೀನಿ.
ನೋ, ಅರ್ಜೆಂಟ್ ಇಲ್ಲ. ಅವ್ರು ತಂದಿರೋ ಪ್ರೊಫೈಲ್ ಫೈಲನ್ನು ತಗೊಂಬನ್ನಿ.
Okay sir.
Sreeleela ಹತ್ರ ಬರೋ ಅವಳು,
ಮೇಡಮ್, ನಮ್ ಸರ್ ಸ್ವಲ್ಪ ಬ್ಯುಸಿ ಇದ್ದಾರೆ, ನಿಮ್ ಫೈಲ್ ತಗೊಂಡ್ ಬರಕ್ ಹೇಳಿದ್ದಾರೆ.
ಹೌದಾ? ನಾನು ಅವ್ರನ್ನ ಭೇಟಿಯಾಗಿ ಪ್ರಪೋಸಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡೋಣ ಅಂತ ಅನ್ಕೊಂಡೆ.
ಇಲ್ಲ ಮ್ಯಾಮ್, ಇವಾಗ ಅವರು ಬ್ಯುಸಿ ಇದ್ದಾರೆ, ನಿಮ್ ಫೈಲ್ ತಗೊಂಡ್ ಬರಕ್ ಹೇಳಿದ್ದಾರೆ.
ಜಾಸ್ಮಿನ್ ಹೇಳಿದ್ದಕ್ಕೆ ಶ್ರೀಲೀಲಾ ಏನು ಮಾತಾಡೋಕ್ಕಾಗದೆ ಫೈಲ್ ಅವಳಿಗೆ ಕೊಡ್ತಾಳೆ.
ಓಕೆ.
Okay ma'am.
ಮಾತಾಡೋದಕ್ಕೂ ಪುರ್ಸೊತ್ತಿಲ್ದೇ ಇರೋ ಮನುಷ್ಯ ಅದೇನ್ ಫೈಲ್ ನೋಡ್ತಾನೋ, ಈ ಡೀಲ್ ಆದಂಗೆ ಅಂತ ಬೇಜಾರ್ ಮಾಡ್ಕೋತಾಳೆ ಶ್ರೀಲೀಲಾ.
ನಾವು ಆಲ್ಟರ್ನೇಟ್ ಆಪ್ಷನ್ನ ನೋಡ್ಕೋಬೇಕು.
ಅದ್ಯಾಕ್ ಮೇಡಮ್, ಮೀಟಿಂಗ್ ಮುಗ್ದೋಯ್ತಾ?
ಈ ಸಿಇಒನ ಮೀಟ್ ಮಾಡಕ್ಕೆ ಚಾನ್ಸೇ ಇಲ್ಲ. ಬರೀ ಫೈಲ್ ತಗೊಂಡಿದ್ದಾರೆ. ಈ ಡೀಲ್ ಓಕೆ ಆಗುತ್ತೆ ಅಂತ ನನಗ್ ಡೌಟೆ. So look for alternates.
ಅಂದ್ರೆ ನಮ್ಗೆ ಬೇರೆ ಆಪ್ಷನ್ ಕೂಡ ಇಲ್ಲ. We need to crack this ಅಂತ ಅನ್ಕೊಂಡ್ವಲ್ಲ ಮೇಡಮ್.
Yeah.
Sir.
Yeah, actually ಈ ಡೀಲ್ ಪ್ರಪೋಸಲ್ ಚೆನ್ನಾಗಿದೆ. I think we can go ahead with this.
Sir, ಈ ಕಂಪ್ನಿ ಬಗ್ಗೆ ನಿಮಗೆ ಮುಂಚೆನೆ ಗೊತ್ತಾ?
ಇಲ್ವಲ್ಲ, ಯಾಕೆ?
I have never seen such quick decision from CEO. Silver Screen Media ಅವ್ರ ಜೊತೆ ಒಂದ್ ಮೀಟಿಂಗೂ ಆಗಿಲ್ಲ ಅಲ್ವಾ? So I am just wondering.
ನನಗೆ ಡೀಲ್ ಪ್ರಪೋಸಲ್ ಕರೆಕ್ಟಾಗಿ ಅನ್ಸಿದ್ರೆ ಸಾಕು. I don't need talk to them. ಹೊರಡಿ.
Okay sir.
File ಕೂಡ ವಾಪಸ್ ಕಳ್ಸಿದ್ದಾರೆ. So we have to look into another option. ಆಮೇಲೆ ಮಾಡ್ತೀನಿ.
ಫೈಲ್ನ ಶ್ರೀಲೀಲಾಗೆ ಕೊಡ್ತಾಳೆ ಜಾಸ್ಮಿನ್. ಆ ಫೈಲ್ ನೋಡೋ ಶ್ರೀಲೀಲಾ ಮುಖ ಖುಷಿಯಿಂದ ಅರಳುತ್ತೆ.
ಈ ಫೈಲ್ ನೋಡಿ ಸರ್ ಓಕೆ ಮಾಡಿದ್ದಾರೆ ಅಂದ್ರೆ ಡೀಲ್ ಓಕೆ ಆಗಿದೆ ಅಲ್ವಾ?
ಇಷ್ಟು ಫಾಸ್ಟ್ ಆಗಿ ಡೀಲ್ ಕ್ರ್ಯಾಕ್ ಆಗಿರೋದು ನಾನು ಇದುವರೆಗೂ ನೋಡಿಲ್ಲ. Maybe our right strings.
What do you mean?
I mean, you're at the right place and the right time. ಅದನ್ನೇ ಹೇಳ್ತಿದ್ದೆ. ಹೌದು ಮೇಡಮ್, ನೀವು ಕೊಟ್ಟಿರೋ ಡೀಲನ್ನ ಥಟ್ ಅಂತ ಒಪ್ಕೊಂಡ್ಬಿಟ್ರು ಸರ್.
ಅಲ್ವಾ? ನಿಮ್ ಸಿಇಒ ಜೊತೆ ಒಂದ್ಸಲ ಮಾತಾಡೋದಕ್ಕೆ ಅವಕಾಶ ಕೊಡ್ತೀರಾ?
ಸಾರಿ ಮೇಡಮ್, ಸರ್ ಇವಾಗ ಬ್ಯುಸಿ ಇದ್ದಾರೆ. ಯಾರನ್ನೂ ಒಳಗ್ ಬಿಡ್ಬೇಡಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ಲೀಸ್ ಏನು ಅನ್ಕೋಬೇಡಿ
ಅಂತ ಹೇಳಿ ಜಾಸ್ಮಿನ್ ಅಲ್ಲಿಂದ ಹೊರಡ್ತಾಳೆ. ಶ್ರೀಲೀಲಾ ಏನು ತೊಂದರೆ ಇಲ್ಲದೆ ಪ್ರಪೋಸಲ್ ಓಕೆ ಆಗಿದ್ದಕ್ಕೆ ಖುಷಿ ಪಡ್ತಾಳೆ. ಆಮೇಲೆ ಅಲ್ಲಿಂದ ಹೊರಡ್ತಾಳೆ. ಶ್ರೀಲೀಲಾ ಅಲ್ಲಿಂದ ಹೋದ್ಮೇಲೆ ಅಮೋಘ ಕ್ಯಾಬಿನಿಂದ ಹೊರಗಡೆ ಬರ್ತಾನೆ.
ಹಲೋ, ಯಾ ಹೇಳಿ. ಹೌದು, ಬಂದಿದ್ರು. ಇವಾಗಷ್ಟೇ ಸಿಗ್ನೇಚರ್ ಮಾಡಿದೆ.
Excuse me sir.
Yeah, 1 minute.
Sir, ನಿಮ್ ಜೊತೆ ಆನ್ಲೈನ್ ಮೀಟಿಂಗಿಗೆ ಅಂತ ಅಮೆರಿಕ ಮತ್ತೆ ಜಪಾನಿಂದ ಡೆಲಿಗೇಟ್ಸ್ ವೆಯ್ಟ್ ಮಾಡ್ತಿದ್ದಾರೆ. ನಮ್ ಜೊತೆ ಡೀಲ್ ಮಾಡ್ಕೋಬೇಕು ಅಂತಿದ್ದಾರೆ.
ಸರಿಯಾಗಿ ಅದೇ ಟೈಮಿಗೆ ತನ್ನ ಬ್ಯಾಗ್ ಮರ್ತು ಹೋಗಿದ್ದ ಶ್ರೀಲೀಲಾ ತಿರುಗಿ ಅಲ್ಲಿಗೆ ಬರ್ತಾಳೆ. ಇಬ್ರು ಮುಖಾಮುಖಿ ಆಗ್ತಾರೆ. ಅಮೋಘನನ್ನ ಅಲ್ಲಿ ನೋಡೋ ಶ್ರೀಲೀಲಾ ಶಾಕ್ ಆಗ್ತಾಳೆ. ಅವಳನ್ನ ನೋಡೋ ಅಮೋಘ ಕೂಡ ಟೆನ್ಷನ್ ಆಗ್ತಾನೆ. ಕಂಪನಿ ಸಿಇಒ ಅಮೋಘ ಅಂತ ಅವಳಿಗೆ ಗೊತ್ತಾಗುತ್ತಾ?
ಎಲ್ಲಿಗ್ ಹೋಗಿದ್ಯಾ? ಸಾರಿ, ಯಾರ್ ನೀವು? ಏನ್ ಬೇಕಿತ್ತು?
Arasu ಅವರಿದ್ದಾರಾ?
Arasu ಅವ್ರಾ? ನೀವು ರಾಂಗ್ ಅಡ್ರೆಸ್ಗೆ ಬಂದಿದ್ದೀರಾ.
ನನ್ನ ಹೆಸರು Uday, CEO of Bala Global Enterprises company. ಸ್ವಲ್ಪ ಕೆಲ್ಸದ ಮೇಲೆ ಇಲ್ಲಿಗೆ ಬಂದಿದ್ದೀನಿ. ನಿಮ್ಮ ಹಸ್ಬೆಂಡ್ ಹೆಸರು ಮಹೇಂದ್ರ ಅಲ್ವಾ? ನಿಮ್ಮ ಹೆಸರು ಸರೋಜಾ?
ಹ್ಮ್.
ನಿಮ್ಮ ಮಗಳ ಹೆಸರು ಶ್ರೀಲೀಲಾ ಅಲ್ವಾ?
ಅದೆಲ್ಲ ಹೌದು, ಆದ್ರೆ ಈ Arasu ಯಾರು ಅಂತ ನಂಗ್ ಗೊತ್ತಿಲ್ಲ.
ನಿಮ್ಮ ಹಳೇನ್ ಹೆಸರು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಗೆ ಮೇಡಮ್?
ನನ್ ಅಳಿಯನ್ ಬಗ್ಗೆ ನಿಮಗ್ ಗೊತ್ತಾ? ಆದ್ರೆ ಅವನ ಹೆಸರು ಅಮೋಘ್. ಕಂಪ್ನಿನಲ್ಲೇನಾದ್ರೂ ಕಳ್ತನ ಮಾಡಿದಾನ ಹೇಗೆ? ನೀವ್ ಏನಾದ್ರೂ ಮಾಡ್ಕೊಳ್ಳಿ, ಅವನಿಗೂ ನಂಗೂ ಯಾವ ಸಂಬಂಧನೂ ಇಲ್ಲ. ಅವನೊಬ್ಬ ನಿರುದ್ಯೋಗಿ. ನಮ್ ಮಗಳ ಮೇಲೆ ಯಾವ್ದೋ ಮಂತ್ರ ಮಾಡಿ ಮದ್ವೆ ಮಾಡ್ಕೊಂಡ್ಬಿಟ್ಟಿದಾನೆ.
ರೇ, ನಮ್ ಕಂಪ್ನಿ ಶುರು ಮಾಡಕ್ಕೆ ಲೋನ್ ಕೊಟ್ಟಿದ್ ಯಾರು ಗೊತ್ತಾ? ನಿಮ್ಮ ಅಳಿಯ. ಅವ್ರ ಆಸ್ತಿ ಎಷ್ಟು ಗೊತ್ತಾ? ಲೆಕ್ಕ ಮಾಡ್ತಾ ನಿಮ್ಮ ಆಯಸ್ ಮುಗ್ದೇ ಹೋಗುತ್ತೆ. ಅವ್ರ ಕೈ ಕೆಳಗೆ ಎಷ್ಟು ಜನ ಕೆಲಸ ಮಾಡ್ತಾರೆ ಗೊತ್ತಾ? ಅಂತ ವ್ಯಕ್ತಿ ಕಳ್ತನ ಮಾಡ್ತಾನೆ ಅಂದ್ರೆ ಏನ್ ಮೇಡಮ್? ನಾನ್ ಬಂದಿರೋದೇನಕ್ಕೆ ಅಂದ್ರೆ ಸರ್ ಜೊತೆ ಮಾತಾಡಿ ನಮ್ ಕಂಪ್ನಿ ಶೇರ್ ಮಾರ್ಕೆಟ್ನಲ್ಲಿ ಚೆನ್ನಾಗಿ ಓಡೋಕೆ ಏನ್ ಮಾಡ್ಬೇಕು ಅಂತ ಕೇಳಕ್ಕೆ.
ಅಯ್ಯೋ ಸರ್, ನೀವ್ ಅನ್ಕೊಂಡಿರೋಷ್ಟು ಬುದ್ಧಿವಂತ ಅಲ್ಲ ಅವನು, ನಾಲಾಯಕ್.
Just shut up. ತಪ್ಪಾಗಿ ತಿಳ್ಕೊಂಡಿರೋದು ನಾನಲ್ಲ, ನೀವು. ಅವ್ರು ನಮಗ್ ಸಹಾಯ ಮಾಡಿದ್ರೆ ನಾವು ನಂಬರ್ 1 ಆಗೋದು guarantee. He's the richest man in the city. ಆದ್ರೆ ಅಷ್ಟು ಅಂತಸ್ತಿರೋ ವ್ಯಕ್ತಿ ಇಷ್ಟು ಚಿಕ್ಕ ಮನೇಲಿ ಯಾಕಿದ್ದಾರೆ ಅಂತ ತಿಳಿತಿಲ್ಲ. ಪ್ರೀತಿಸಿದ ಹುಡುಗಿಗೋಸ್ಕರ ಅದನ್ನೆಲ್ಲ ಮಾಡ್ತಿದ್ದಾರೋ ನನಗೊಂದೂ ಗೊತ್ತಾಗ್ತಿಲ್ಲ.
ಇವನು ನನ್ನ ಅಳಿಯಾನೆ, ಆದ್ರೆ
ನಿಮಗ್ ನಾನು ಹೇಳ್ತಿರೋದ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಒಂದ್ಸಲ ಟಿವಿ ಆನ್ ಮಾಡಿ, ಬಿಸ್ನೆಸ್ ನ್ಯೂಸ್ ನೋಡಿ, ನಿಮಗೆ ಅರ್ಥ ಆಗತ್ತೆ.
Breaking news! Swapnaloka media CEO Amogh ತನ್ನ ಮೊದಲ ಡೀಲ್ ಅನ್ನ ಶ್ರೀಲೀಲಾ ಅವರ ಸಿಲ್ವರ್ ಸ್ಕ್ರೀನ್ ಮೀಡಿಯಾ ಜೊತೆ ಮಾಡಿದ್ದಾರೆ.
ತಾನು CEO ಅನ್ನೋ ವಿಷಯನ ಅಮೋಘ ಶ್ರೀಲೀಲಾ ಇಂದ ಯಾಕೆ ಮುಚ್ಚಿಟ್ಟ? ಮನೆ ಕೆಲಸ ಮಾಡ್ಕೊಂಡಿದ್ದ ಅಮೋಘ ರಾತ್ರೋ ರಾತ್ರಿ CEO ಆಗಿದ್ದ ಹೇಗೆ? ಶ್ರೀಲೀಲಾ ತಂದೆ ಅಮೋಘನ ಜೊತೆ ಅವಳ ಮದುವೆ ಮಾಡಿಸಿದ್ದು ಯಾಕೆ? ಇದನ್ನೆಲ್ಲ ತಿಳ್ಕೊಬೇಕಂದ್ರೆ pocket FM download ಮಾಡಿ ಕೇಳಿ ಕಥೆ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.